ಎಲ್ಲ ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಯೂಟ್ಯೂಬ್ ಹಣದಿಂದ ಯಾವ ಯಾವ ಯೂಟ್ಯೂಬರ್ಸ್ಗಳು ಮನೆಯನ್ನು ಕಟ್ಟಿಸಿಕೊಂಡಿದ್ದಾರೆ ಅನ್ನುವಂತಹ ಲೀಸ್ಟ್ ಈಗ ನಿಮ್ಮ ಮುಂದೆ ಇದೆ. ಯಾರ್ಯಾರು ಅನ್ನೋದನ್ನು ಈಗ ನಾವು ನೋಡ್ತಾ ಹೋಗೋಣ. ಇವರು ಕಲಾ ಮಾಧ್ಯಮ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇದ್ದಾರೆ. ಇವರು ಈ ಹಿಂದೆಯೇ ಮನೆಯನ್ನು ಲೋನ್ ಮೇಲೆ ಹಾಕಿಸ್ಕೊಂಡು ಇವರು ಸಹ ಡೂಪ್ಲೆಕ್ಸ್ ಮನೆಯನ್ನು ಇವರು ತೆಗೆದುಕೊಂಡಿದ್ದಾರೆ. ಇವರ ಹೆಸರು ಬಂದು ಮಧ್ಯಮ ಕುಟುಂಬ ಚಾನಲನ್ನು ನಡೆಸ್ತಾ ಇರುವಂತಹ ಪ್ರಿಯಾ ಅವರು. ಪ್ರಿಯಾ ಅವರು ಸುಮಾರು 5 ಚಾನಲ್ಗಳನ್ನು ಮಾಡ್ಕೊಂಡಿದ್ದಾರೆ. ಪ್ರಿಯಾ ಮಧ್ಯಮ ಕುಟುಂಬ ಅನ್ನುವಂತಹ ಲಾಗ್ಸ್ಗಳು, ರೆಸಿಪಿಗಳು, ಬ್ಯೂಟಿ ಟಿಪ್ಸ್ಗಳು ಕೊಡುವಂತಹ ಚಾನಲ್ಗಳನ್ನು ಮಾಡ್ಕೊಂಡಿರುವಂತಹ ಪ್ರಿಯಾ ಅವರು ಸಹ ಅದ್ಧೂರಿಯಾಗಿ ನೂತನ ಗೃಹ ಪ್ರವೇಶವನ್ನು ಸಹ ಇವರು ಮಾಡಿದ್ದಾರೆ. ತುಂಬಾ ಒಳ್ಳೆಯ ಅದ್ಭುತವಾದಂತಹ ಮನೆಯನ್ನು ಸಹ ಈ ಯೂಟ್ಯೂಬರ್ ಕಟ್ಟಿಸಿಕೊಂಡಿದ್ದಾರೆ. ಹಾಗೆ ಮಾಯಾಲೋಕ ಚಾನಲನ್ನು ಎಲ್ಲರೂ ಸಹ ನೋಡಿಯೇ ಇರ್ತೀರ. ಇವರು ಸುಮಾರು 2 ಮಿಲಿಯನ್ ಸಬ್ಸ್ಕ್ರೈಬರನ್ನು ಮಾಯಾಲೋಕ ಅನ್ನುವಂತಹ ಚಾನಲಲ್ಲಿ ಇವರು ಹೊಂದಿದ್ದಾರೆ. ಇವರು ತುಂಬಾ ಡಿಫ್ರೆಂಟಾಗಿ ಲಾಗ್ಗಳನ್ನು ಮಾಡುವ ಮೂಲಕ ತನ್ನ ಅಭಿಮಾನಿ ಬಳಗವನ್ನು ಇವರು ತನ್ನದೇ ಆದಂತಹ ರೀತಿಯಲ್ಲಿ ಇರಿಸಿಕೊಂಡಿದ್ದಾರೆ. ಇವರೂ ಸಹ ಮನೆಯ ಹುಡುಕಾಟದಲ್ಲಿ ತುಂಬಾ ಇದ್ದರು. ಈಗ ಇವರೂ ಸಹ ಹೊಸ ಮನೆಯನ್ನು ಇವರು ಯೂಟ್ಯೂಬ್ ಹಣದಿಂದ ಇವರು ಸಹ ತೆಗೆದುಕೊಂಡಿದ್ದಾರೆ. ನಂತರ ಇವರು ತುಂಬಾ ಫೇಮಸ್. ರೀಲ್ಸ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಇವರನ್ನು ನಾವು ತುಂಬಾ ಹೆಚ್ಚಾಗಿ ನೋಡಿಯೇ ನೋಡಿರ್ತೇವೆ. ನಿಖಿಲ್ ಅವರು 2 ಮನೆಗಳನ್ನು ಕೊಂಡ್ಕೊಂಡ್ರು. ಮೊದಲನೇ ಮನೆಯನ್ನು ನಾವು ನೋಡಿದ್ವಿ. ನಿಖಿಲ್ ಹಾಗೂ ಮಧುಗೌಡ ಹಾಗೆ ಇವರ ತಂಗಿ ನಿಶಾ ಮೂವರು ಸೇರಿ ಆ ಮನೆಯ ನೂತನ ಗೃಹ ಪ್ರವೇಶಕ್ಕೆ ಪೂಜೆಯನ್ನು ಸಹ ಮಾಡಿದರು. ಇವರು ಸಹ ಹೊಸ ಮನೆಯನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ಈಗ ಇತ್ತೀಚಿನ ಸುಮಾರು 15 ದಿನಗಳ ಹಿಂದೆಯಷ್ಟೇ ಇನ್ನೊಂದು ಮನೆಯನ್ನು ಸಹ ಈ ಯೂಟ್ಯೂಬರ್ ಖರೀದಿಯನ್ನು ಮಾಡಿದ್ದಾರೆ. ಈ ಮೂವರು ಸೇರಿ ಯೂಟ್ಯೂಬನ್ನು ನಡೆಸುವಂತಹ ರೀತಿ ಇಡೀ ಕರ್ನಾಟಕವೇ ಫಿದಾ ಆಗಿದೆ. ಇವರು ಮಾಡುವಂತಹ ರೀಲ್ಸ್ಗಳಿಗೂ ಅಷ್ಟೇ ಮಿಲಿಯನ್ ಗಟ್ಟಲೆ ಲೈಕ್ಸು, ವ್ಯೂಸು ಬರ್ತಾ ಇರುತ್ತೆ. ನಿಖಿಲ್ ಹಾಗೂ ಮಧುಗೌಡ ನಿಶ್ಚಿತಾರ್ಥವನ್ನು ಸಹ ಮಾಡಿಕೊಂಡಿದ್ದಾರೆ. ಇನ್ನೇನು ಮದುವೆ ಆಗಲಿದ್ದಾರೆ. ಆ ವಿಡಿಯೋಸ್ಗಳು ಸಹ ಯೂಟ್ಯೂಬ್ ಚಾನಲ್ನಲ್ಲಿ ಇವರು ಪೋಸ್ಟ್ ಮಾಡ್ತಾ ಇರ್ತಾರೆ. ಹಾಗೆ next tech in Kannada. Tech in Kannada ಇವರು ಸದ್ಯಕ್ಕೆ ಬಾಡಿಗೆ ಮನೆಯಲ್ಲೇ ಇದ್ದರೂ ಸಹ ತುಂಬಾ ಚೆನ್ನಾಗಿ ಇವರ ಸ್ಟುಡಿಯೋವನ್ನು ಡೆಕೋರೇಟನ್ನು ಮಾಡ್ಕೊಂಡಿದ್ದಾರೆ. ಇವರಿಗೂ ಸಹ ಮನೆಯನ್ನು ಕಟ್ಟುವಂತಹ ಹಂಬಲ ತುಂಬಾ ಇದೆ. ಟೆಕ್ ಇನ್ ಕನ್ನಡ ಯೂಟ್ಯೂಬರ್ ಅವರು ಯಾವಾಗಲೂ ಸಹ ಹೇಳ್ಕೊಳ್ತಾ ಇರ್ತಾರೆ, ನಾನು ಒಂದು ಹೊಸ ಮನೆಯನ್ನು ಕಟ್ಟು ನನಗೇ ಆದಂತಹ ಒಂದು ಸ್ಟುಡಿಯೋ ಟೂರನ್ನು ಮಾಡ್ಕೊಳ್ಬೇಕೆಂಬ ಆಸೆ ಇದೆ ಅಂತ ಹೇಳ್ತಾ ಇರ್ತಾರೆ. ಈಗ ಸದ್ಯಕ್ಕೆ ಇವರು ತನ್ನದೇ ಆದಂತಹ ರೀತಿಯಲ್ಲಿ ಇವರು ಸ್ಟುಡಿಯೋ ಟೂರನ್ನು ಮಾಡ್ಕೊಂಡಿದ್ದಾರೆ. ಇವರು ಚಂದನ್, newzalert ಚಂದನ್. ಚಂದನ್ ಅವರು ಈಗ ಅವರ ಹಳ್ಳಿ ಮನೆಯಲ್ಲಿ ಒಂದು ಮನೆಯನ್ನು ಕಟ್ಟಿಸಿ ಗೃಹ ಪ್ರವೇಶವನ್ನು ಸಹ ಮಾಡಿದರು. ಎಲ್ಲರಿಗೂ ಸಹ ಇನ್ವೈಟನ್ನು ಕೂಡ ಮಾಡಿದರು, ನೀವು ನನ್ನ ಮನೆಗೆ ಬಂದು ಹರಸಿ ಹಾರೈಸಿ ಅಂತ ಹೇಳಿ. ಈಗ ಸದ್ಯಕ್ಕೆ ಇವರು ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ರಿಸಲ್ಟ್ಗೋಸ್ಕರ ಈ ಚಂದನ್ ಅವರು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಹೋದ ಎಲೆಕ್ಷನ್ನಲ್ಲಿಯೂ ಸಹ ಇವರು ಸ್ಪರ್ಧೆಯನ್ನು ಮಾಡಿದರು. ಈಗ ಸದ್ಯ ಈಗಲೂ ಸಹ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇವರನ್ನು ನೀವು ನೋಡಿರ್ತೀರಾ ಕುಕಿಂಗ್ ಚಾನಲಲ್ಲಿ ಭಾಗ್ಯ ಟಿವಿ ಮೂಲಕ ಹಲವಾರು ವ್ಲಾಗ್ಸ್ಗಳನ್ನು ಇವರು ಮಾಡ್ತಾ ಇರ್ತಾರೆ. ಹಾಗೆ ಒಳ್ಳೆಯ ಕುಕಿಂಗ್ ಕ್ಲಾಸಸ್ಸನ್ನು ಸಹ ಇವರು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ಇವರ ಹೆಂಡತಿ ಕುಕ್ಕಿಂಗನ್ನು ಮಾಡಿದರೆ ಇವರು ತುಂಬಾ ಅದ್ಭುತವಾದಂತಹ ಇವರ ವಾಯ್ಸಿಂದ ಒಳ್ಳೆಯ ಚೆನ್ನಾಗಿ ವಾಯ್ಸ್ ಓವರನ್ನು ಕೊಟ್ಟು ಭಾಗ್ಯ ಟಿವಿ ಚಾನಲನ್ನು ತುಂಬಾ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಇವರು ತುಂಬ ಚಿಕ್ಕ ಮನೆಯಲ್ಲಿದ್ದರು, ಈಗ ಸಹ ಇವರು ತುಂಬಾ ದೊಡ್ಡ ಮನೆಗೆ ಬಂದಿದ್ದಾರೆ. ಇವರು ಲಕ್ಷ್ಮಿ ಪಾಕಶಾಲೆ. ಇವರು ಹೆಚ್ಚಾಗಿ ಎಲ್ಲಿಯೂ ಸಹ ಮುಖವನ್ನು ಅತಿ ಹೆಚ್ಚಾಗಿ ತೋರಿಸ್ಕೊಂಡಿಲ್ಲ. ಆದರೆ ಕಲಾಮಧ್ಯಮ ಯೂಟ್ಯೂಬ್ ಚಾನಲ್ಗೆ ಇವರು ಬಂದು ತನ್ನದೇ ಆದಂತಹ ರೀತಿಯಲ್ಲಿ ಇವರು ಇವರ ಬಗ್ಗೆ ಮಾತನಾಡ್ಕೊಂಡಿದ್ರು. ಹಾಗೆ ಮನೆ ಕಟ್ಟಿಸ್ತಾ ಇರುವಂತಹ ವಿಚಾರವನ್ನು ಹೇಳಿದರು. ನನ್ನ ಮನೆಗೆ ಆಧಾರವೇ ಯೂಟ್ಯೂಬ್ನ ದುಡ್ಡು ಅಂತಲೂ ಸಹ ಇವರು ಹೇಳ್ಕೊಂಡಿದ್ರು. ಇವರು ಸಹ ತನ್ನದೇ ಆದಂತಹ ರೀತಿಯಲ್ಲಿ ಅಭಿಮಾನಿಗಳನ್ನು ಇವರು ಸಹ ಹೊಂದಿದ್ದಾರೆ. ನೆಕ್ಸ್ಟ್ ವರುಣ್ ಆರಾಧ್ಯ. ವರುಣ್ ಆರಾಧ್ಯ ಅವರು ರೀಲ್ಸ್ಗಳ ಮೂಲಕ ಅತಿ ಹೆಚ್ಚು ಫಾಲೋವರ್ಸ್ಗಳನ್ನು ಸಹ ಇವರು ಹೊಂದಿದ್ದಾರೆ. ಇವರು ಮೊದಲಿಗೆ ಚಿಕ್ಕ ಮನೆಯಲ್ಲಿ ವಾಸವನ್ನು ಮಾಡ್ತಾಯಿದ್ರು. ಈಗ ಒಂದು ದೊಡ್ಡ ಬಿಲ್ಡಿಂಗ್ನಲ್ಲಿ ಇವರು ತಮ್ಮ ಮನೆಯನ್ನು ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಒಳ್ಳೆಯ ಮನೆಯಲ್ಲಿ ಈಗ ಇವರು ಇದ್ದಾರೆ. ಮತ್ತು ಇವರಿಗೆ ಸಿನಿಮಾ ಅವಕಾಶಗಳಲ್ಲಿ, ನಟನೆಯಲ್ಲಿ ಇವರಿಗೆ ಚಾನ್ಸ್ ಸಿಗ್ತಾ ಇದೆ. ಇವರು ಸ್ವಂತ ತನ್ನದೇ ಆದಂತಹ ಮನೆಯನ್ನು ಮಾಡ್ಕೊಳ್ಬೇಕೆಂಬ ಹಂಬಲ ತುಂಬ ಇದೆ. ಹಾಗೆ ಇವರು ಇವರ ಮನೆಯನ್ನು ಅಪ್ಡೇಟ್ ಆಗಿ ಬೇರೆ ಕಡೆ ಮಾಡ್ಕೊಂಡಿದ್ದಾರೆ. ಇವರನ್ನು ನೋಡಿರ್ತೀರ. ಇವರ ಹೆಸರು ಬಂದು ವರ್ಷ ಕಾವೇರಿ ಅಂತ ಹೇಳಿ. ವರ್ಷ ಕಾವೇರಿಯವರು ಸಹ ಅಷ್ಟೇ, ಮೊದಮೊದಲು ಚಿಕ್ಕದಾದಂತಹ ಮನೆಯಲ್ಲಿ ಇವರು ಸಹ ಇದ್ದರು. ನಂತರ ಬರ್ತಾ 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 ಒಂದು ಒಳ್ಳೆಯ ಮನೆಗೆ ಶಿಫ್ಟ್ ಆಗ್ತಾ ಆಗ್ತಾ ಈಗ ಒಂದು ಒಳ್ಳೆಯ ಅಪಾರ್ಟ್ಮೆಂಟ್ಗೆ ಇವರು ಕೂಡ ಶಿಫ್ಟ್ ಆಗಿದ್ದಾರೆ. ಇವರು ಕೂಡ ಕಾರನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಖರೀದಿಯನ್ನು ಮಾಡಿದ್ರು. ಒಳ್ಳೆಯ ವ್ಯೂಸ್ ಸಹ ಇವರ ಚಾನಲ್ಗೆ ಆಗುತ್ತೆ. ಇವರು ಸಹ ಹೊಸ ಮನೆಯನ್ನು ಕಟ್ಟಿಸುವಂತಹ ಪ್ಲ್ಯಾನಲ್ಲಿ ಇವರು ಸಹ ಇದ್ದಾರೆ. ಆದರೆ ಈಗ ಅವರು ಮನೆಯನ್ನು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಸೋನು ಗೌಡ ಅವರನ್ನು ಸಹ ನೀವು ನೋಡಿಯೇ ಇರ್ತೀರ. ಇವರು ಸಹ ರೀಲ್ಸ್ಗಳನ್ನು ಮಾಡ್ತಾ ತುಂಬಾ ಫೇಮಸ್ ಆದರು. ಈಗ ಯೂಟ್ಯೂಬ್ ಚಾನಲ್ ಕೂಡ ಇವರು ಮಾಡಿದ್ದಾರೆ. ಇವರು ಈಗ ಇವರು ಕೂಡ ಅಪಾರ್ಟ್ಮೆಂಟ್ಗೆ ಇವರು ಕೂಡ ತುಂಬ ಒಳ್ಳೆಯ ಅಪಾರ್ಟ್ಮೆಂಟ್ಗೆ ಇವರು ಕೂಡ ಶಿಫ್ಟ್ ಆಗಿದ್ದಾರೆ. ಊರಿನಲ್ಲಿ ಮನೆಯನ್ನು ಕಟ್ಟಿಸ್ತಿದ್ದೀವಿ ಅಂತಲೂ ಸಹ ಇವರು ಹೇಳ್ಕೊಂಡಿದ್ದಾರೆ. ಇವ್ರಿಗೂ ನಿಮಗೆ ಈ ಪುಟ್ಟ ಮಾಹಿತಿ ಇಷ್ಟ ಆದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಹೊಸ ವಿಡಿಯೋ ಬರುತ್ತೆ. Thank you.